Hello friends, welcome back to Savitri Halli Sogadu YouTube channel. ಈ ವಿಡಿಯೋ ಯಾವುದು ಅಂತಂದರೆ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಇದು ನನ್ನ ಮಗಳು ಡೆಲಿವರಿಗೆ ಹೋಗಬೇಕಾದ್ರೆ ಮಾಡ್ಕೊಂಡಿರುವಂತಹ ಒಂದು ವಿಡಿಯೋ. ಸೊ ಸೆಪ್ಟೆಂಬರ್ ಐದನೇ ತಾರೀಕು ಅವರಿಗೆ ಡೆಲಿವರಿ ಡೇಟನ್ನು ಕೊಟ್ಟಿದ್ದರು. ಸೊ ಮಾರ್ನಿಂಗ್ ನಾವು ಬೇಗನೆ ಹಾಸ್ಪಿಟಲ್ಗೆ ಹೋದ್ವಿ, Jayaratna hospital Gokak. So morning ಟೈಮ್ನೇ ಜೋರಾಗಿ ಮಳೆ ಬರ್ತಾಯಿತ್ತು. ಮಳೆಯಲ್ಲೇ ಹಾಸ್ಪಿಟಲ್ಗೆ ಹೋದ್ವಿ. ಆಮೇಲೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಸುಮಾರಿಗೆ ಅವಳಿಗೆ ಡೆಲಿವರಿ ಆಯಿತು, ಗಂಡು ಪಾಪು ಆಯಿತು. ಅವತ್ತು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಏನೂ ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೆಕೆಂಡ್ ಡೇ ಮನೆಯವರೆಲ್ಲರೂ ನೋಡೋದಕ್ಕೆ ಬಂದಿದ್ದರು. ಸೊ ಅವತ್ತು ಹಾಸ್ಪಿಟಲ್ಲಿ ಇರುವಂತಹ ಒಂದು ವಿಡಿಯೋ ಇದು. ಸೊ ಎಲ್ಲರೂ ಖುಷಿಯಾಗಿದ್ದರು, ಎಲ್ಲರೂ ನೋ ಅವತ್ತೆಲ್ಲರೂ ನೋಡೋದಕ್ಕೆ ಬಂದರು ಹಾಸ್ಪಿಟಲಲ್ಲೇ. ಆಮೇಲೆ ಗಂಡು ಪಾಪು ತುಂಬಾ ಮುದ್ದಾಗಿ ಕ್ಯೂಟಾಗಿದೆ. ಎಲ್ರಿಗೂ ಮನೆಯವರು ಎಲ್ರಿಗೂ ಖುಷಿಯಾಯಿತು. ಸೊ ಇವಾಗಲೇ ಪಾಪುನ ಫೇಸನ್ನು ತೋರಿಸಲ್ಲ. ಆಮೇಲೆ ಒಂದು ಸ್ವಲ್ಪ ದಿನ, ಒಂದು ಐದು ದಿನ ಹಾಸ್ಪಿಟಲಲ್ಲಿದ್ದು ಆಮೇಲೆ ಡಿಸ್ಚಾರ್ಜ್ ಮಾಡಿದರು, ಮನೆಗೆ ಹೋದ್ವಿ. ಸೊ ಮನೆಗೆ ಹೋದ್ಮೇಲೆ ಅಲ್ಲೂ ಒಂದು ಸ್ವಲ್ಪ ಬ್ಯುಸಿ ಆದ್ವಿ, ಅದು ಇದು ಕೆಲಸ ಅಂತ. ಆಮೇಲೆ ಮನೆಗೆ ಹೋದ್ಮೇಲೆ ಒಂದು ಮೂರು ದಿನಕ್ಕೆ ನಮ್ಮ ಮನೆಯಲ್ಲಿ ಕಾಡಿಗೆಯನ್ನು ಹಿಡಿತಾರೆ. ಸೊ ಪಾಪುಗೆ ಮನೆಯಲ್ಲೇ ನಾವು ಕಾಡಿಗೆಯನ್ನು ರೆಡಿ ಮಾಡ್ತೀವಿ. ಇದು ಒಂದು ಕಾಡಿಗೆಯನ್ನು. ಸೊ ಎಷ್ಟಾಗುತ್ತೆ ಅಷ್ಟು ಕಾಡಿಗೆ ಮಾಡೋದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಈ ಥರ ಕಾಡಿಗೆ ರೆಡಿ ಆಯಿತು. ಸೊ ಇದನ್ನು ಏನು ಮಾಡ್ತೀವಿ, ಎಲ್ಲವನ್ನು ತ ತೆಗೆದುಕೊಂಡು ಹೊರಗಡೆ ಒಂದು ಸ್ಪೂನಲ್ಲಿ ಅಥವಾ ಒಂದು ನೈಫಲ್ಲಿ ಅದನ್ನು ಎಲ್ಲ ಹೊರಗಡೆ ತೆಗೆದುಕೊಂಡು ಆ ಒಂದು ಪೌಡರ್ಗೆ ಏನು ಮಾಡ್ತೀವಿ, ಬೆಣ್ಣೆಯನ್ನು ಹಾಕಿ ಒಂದು ಸ್ವಲ್ಪ ಬೆಣ್ಣೆಯನ್ನು ಹಾಕಿ ಅದನ್ನು ಏನು ಮಾಡಬೇಕು, ಇಲ್ಲಿ ಒಂದು ಲಿಕ್ವಿಡ್ ಥರ ಮಾಡ್ಕೊಳ್ಬೇಕು. ಲಿಕ್ವಿಡ್ ಟೆಕ್ಸ್ಚರಲ್ಲಿ ಅದನ್ನು ನಾವು ರೆಡಿ ಮಾಡಿಕೊಂಡು ಒಂದು ಸಣ್ಣದಾದಂಥ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡಿರ್ತೀವಿ. ಸೊ ಇದನ್ನೇ ನಾವು ಪಾಪುಗೆ ಡೈಲಿ ಈ ಕಾಡಿಗೆಯನ್ನು ಯೂಸ್ ಮಾಡ್ತೀವಿ. ಆಮೇಲೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಬಾಣಂತಿಯರಿಗೆ ಆಳ್ವೆ ಹಾಲನ್ನು ಕೊಡ್ತೀವಿ. ಸೊ ಆಳ್ವೆಯನ್ನು ಏನು ಮಾಡ್ತೀವಿ, ನೈಟ್ ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ನೀರಲ್ಲಿ ಕುದಿಸಿ ಹಾಲನ್ನು ಹಾಕಿ ಬಾಣಂತಿಗೆ ಕುಡಿಯೋದಕ್ಕೆ ಕೊಡಬೇಕು. ಇದರಿಂದ ಏನಾಗುತ್ತೆ, ಬಾಣಂತಿಗೆ ಇರುವಂತಹ ಎಲ್ಲ ನೋವು ಕಡಿಮೆ ಆಗುತ್ತೆ. ಆಮೇಲೆ ಅವಳು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗ್ತಾಳೆ ಅಂಥೇಳಿ ಅದನ್ನು ಕೊಡ್ತಾರೆ. ಆಮೇಲೆ ನಾವಿಲ್ಲಿ ಅಗಟಿಗೆಯನ್ನು ಇಡ್ತೀವಿ ಕಾಯಿಸ್ಕೊಳ್ಳೋದಕ್ಕೆ. ಇದನ್ನು ಬಾಣಂತಿಯರಿಗೆ ಕಾಯಿಸ್ಕೊಳ್ಳೋಕೆ ಕೊಟ್ಟರೆ ಅವರು ಸ್ವಲ್ಪ ಸ್ಟ್ರಾಂಗ್ ಆಗ್ತಾರೆ ಅಂತ ಹೇಳಿ ಅವಳು ಜಳಕ ಮಾಡಿ ಬಂದ ತಕ್ಷಣ ಈ ಥರ ಒಂದು ಬುಟ್ಟಿಯಲ್ಲಿ ಬೆಂಕಿಯನ್ನು ಹಾಕಿಕೊಟ್ಟು ಕಾಯಿಸ್ಕೊಳ್ಳೋದಕ್ಕೆ ಕೊಡ್ತೀವಿ. ಆಮೇಲೆ ಇದೊಂದು ಹೆಲ್ದಿ ಪ್ರೋಟೀನ್ ಫುಡ್ ಇದು. ಇದರಲ್ಲಿ ಕೊಬ್ಬರಿ, ಬೆಲ್ಲ, ಆಮೇಲೆ ಖಾರಿಕು, ಆಮೇಲೆ ಕೆಲವೊಂದು ಡ್ರೈ ಫ್ರೂಟ್ಸನ್ನು ಎಲ್ಲವನ್ನು ಹಾಕಿ ರೆಡಿ ಮಾಡಿ ಅದನ್ನ ತುಪ್ಪದಲ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಬಾಣಂತಿ ತಿನ್ನಬೇಕು. ಇದರಿಂದ ಅವಳಿಗೆ ಸ್ವಲ್ಪ ಬೋನ್ಸು ಸ್ಟ್ರಾಂಗ್ ಆಗುತ್ತೆ, ಆಮೇಲೆ ಬ್ಲಡ್ಡನ್ನು ಜಾಸ್ತಿ ಆಗುತ್ತೆ. ಸೊ ಇದಾಗಿತ್ತು ನನ್ನ ಮಗಳ ಬಾಣಂತನ ಆರೈಕೆ. ಇನ್ನೂ ಕೆಲವೊಂದಷ್ಟಿವೆ, ಅವನನ್ನು ತೋರಿಸೋದಕ್ಕಾಗಲಿಲ್ಲ, ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. So thank you so much for watching my YouTube channel. Thank you.